ಹರ ಹರ ಮಹಾದೇವ್, ಜೈ ಶ್ರೀ gurudatta. gurudatta YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ವ್ಯಾಪಾರ ಯೋಗ ಅಂದರೆ ಬಿಸ್ನೆಸ್ ಕಾಂಬಿನೇಷನ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ ವೀಕ್ಷಕರೇ. ಯಾವ ತಗೊಳ್ಳೋಣ? ಉದಾಹರಣೆಗೆ ಒಂದು ಕನ್ಯಾ ಲಗ್ನ ತಗೊಳ್ಳೋಣ, ಸರಿ, ಧನುಸ್ಸು ಲಗ್ನ ತಗೊಳ್ಳೋಣ. ಧನುಸ್ಸು ಲಗ್ನ ತಗೊಂಡಾಗ ಎರಡನೇ ಮನೆ ಅಧಿಪತಿಯಾಗಿರ್ತಕ್ಕಂಥದ್ದು, ಎರಡನೇ ಮನೆ ಅಧಿಪತಿ 3 4 5 6 7, ಏಳನೇ ಮನೆ ಅಧಿಪತಿ 8 9 10 11, 11ನೇ ಮನೆ ಅಧಿಪತಿ 2 7 11 ಕಾಂಬಿನೇಷನ್ ಅಂತ ಕರಿತೀವಿ. ನಿಮ್ಮ ಲಗ್ನ ಯಾವುದಿದೆ ನೋಡ್ಕೊಳ್ಳಿ ವೀಕ್ಷಕರೇ. ಲಗ್ನದಿಂದ ಎರಡನೇ ಮನೆ, ಏಳನೇ ಮನೆ ಮತ್ತು 11ನೇ ಮನೆ ದಶಾಭುಕ್ತಿಗಳು ಬರಬೇಕು ಜಾತಕದಲ್ಲಿ. ದಶಾಭುಕ್ತಿ ಅಂದರೆ ಎರಡನೇ ಮನೆ ಅಧಿಪತಿ ಯಾರು? ಮಕರ ರಾಶಿಗೆ ಶನಿ ಅಧಿಪತಿ ಆಗ್ತಾನೆ. ಶನಿ ಇವನಿಗೆ ಬುಧ ಅಧಿಪತಿ ಮಿಥುನ ರಾಶಿಗೆ. ಇಲ್ಲಿ 11ನೇ ಮನೆ ರಾಶಿ ಬಂದು ಯಾವುದಾಗ್ತತಿ? ಶುಕ್ರ ಅಧಿಪತಿ ಆಗ್ತಾನೆ ತುಲಾ ರಾಶಿಗೆ. ಶನಿ ದಶ, ಬುಧ ದಶ ಅಥವಾ ಶುಕ್ರ ದಶ ಬರಬೇಕು ಜಾತಕದಲ್ಲಿ. ದಶಾಭುಕ್ತಿಗಳು ಬಂದಾಗ ಬಿಸ್ನೆಸ್ ಕಾಂಬಿನೇಷನು ತುಂಬ ಎಕ್ಸಲೆಂಟಾಗಿ ಹೋಗ್ತಕ್ಕಂಥದ್ದು. ಇದು ಧನು ಲಗ್ನಕ್ಕೆ ತಗೊಂಡಿದ್ದೀನಿ. ನಿಮ್ಮ ಲಗ್ನ ಯಾವುದು? ಮೇಷ ಇದೆನಾ? ಮೇಷ ಲಗ್ನ ತಗೊಂಡ್ರೆ ಎರಡನೇ ಮನೆ ಶುಕ್ರ, ಏಳನೇ ಮನೆಯೂ ಶುಕ್ರ ಮತ್ತು 11ನೇ ಮನೆ ಶನಿ ಆಗ್ತಾನೆ. ನಿಮ್ಮ ಜಾತಕ ತಗೊಂಡು ನೋಡ್ಕೊಳ್ಳಿ, ನಿಮ್ಮ ಜಾತಕಕ್ಕೆ ಯಾವ್ಯಾವ ಮನೆಗಳು ಬರುತ್ತೆ. ಆ ನಿಮ್ಮ ಲಗ್ನದಿಂದ ಎರಡನೇ ಮನೆಯ ಅಧಿಪತಿ, ಏಳನೇ ಮನೆ ಅಧಿಪತಿ ಮತ್ತು 11ನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥದ್ದು. ಇದು ಯಾವುದೇ ರೀತಿ ಪ್ರೊಫೆಷನ್ ಮಾಡ್ತಕ್ಕಂಥವ್ರಿಗಲ್ಲ, only for business combinations ಇದು. ಇದಕ್ಕೆ ವ್ಯಯಭಾವ ಆಗಿರ್ತಕ್ಕಂಥದ್ದು 1ನೇ ಮನೆ, 6ನೇ ಮನೆ ಮತ್ತು 10ನೇ ಮನೆ ವೃತ್ತಿಪರ ಜೀವನಕ್ಕೆ, ಜಾಬ್ ನೋಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಉನ್ನತವಾಗಿರುತ್ತೆ ಹೊರತು ಬಿಸ್ನೆಸ್ ಕಾಂಬಿನೇಷನ್ ಆಗೋದಿಲ್ಲ. ಅದೇ ಎರಡನೇ ಮನೆ, ಏಳನೇ ಮನೆ, 11ನೇ ಮನೆ ಆದರೆ ಬಿಸ್ನೆಸ್ ಕಾಂಬಿನೇಷನ್ ಯಾವುದೇ ಒಂದು ಅಂಗಡಿ ವ್ಯಾಪಾರ ಆಗಿರ್ಬೋದು, ಬಟ್ಟೆ ಅಂಗಡಿ ವ್ಯಾಪಾರ ಆಗಿರ್ಬೋದು, ವಾಟರ್ ಬಿಸ್ನೆಸ್ ಆಗಿರ್ಬೋದು, ಸಾವಿರಾರು ಥರ ವ್ಯಾಪಾರಸ್ಥರು ಅಂತ ಏನು ಕರಿತೀವಲ್ಲ, ವ್ಯಾಪಾರ ಮಾಡಲಿಕ್ಕೆ 2 7 11 ಕಾಂಬಿನೇಷನ್ ಅಂತ ಕರಿತೀವಿ. ಈ ಕಾಂಬಿನೇಷನ್ಸ್ ಇದ್ದರೆ ತುಂಬ ಎಕ್ಸಲೆಂಟಾಗಿ ಬಿಸ್ನೆಸ್ ಮುಂದುವರಿಯುತ್ತೆ. ಆಮೇಲೆ ಕೆಲವರು ಕೇಳ್ತಾರೆ, ನಮ್ಮದು ಧನಸ್ಸು ರಾಶಿ ಯಾವ ಬಿಸ್ನೆಸ್ ಮಾಡಿದ್ರೆ ಚೆನ್ನಾಗಿ, ಲಗ್ನದಲ್ಲಿ ಚಂದ್ರನಿದ್ದಾನೆ, ನೀರಿನ ಬಿಸ್ನೆಸ್ ಮಾಡಬೇಕಾ, ಸಪ್ತಮದಲ್ಲಿ ರಾಹು ಇದ್ದಾನೆ, ಕಬ್ಬಿಣದ ಬಿಸ್ನೆಸ್ ಮಾಡಬೇಕಾ? ಇದೆಲ್ಲ ಲೆಕ್ಕಕ್ಕೆ ಬರೋದಿಲ್ಲ. ಬಿಸ್ನೆಸ್ ಅಂದರೆ ಬಿಸ್ನೆಸ್ ಅಷ್ಟೇ. 2 7 11 ಕಾಂಬಿನೇಷನ್ ಆಯಿತಾ, ನಿಮ್ಮ ಬಿಸ್ನೆಸ್ಸು ಎಕ್ಸಲೆಂಟಾಗಿ ಹೋಗುತ್ತೆ. ಅದು ಬಿಟ್ಬಿಟ್ಟು ಅದಕ್ಕೆ ವ್ಯಯಭಾವ ಆಗಿರ್ತಕ್ಕಂಥ 1 6 10 ಕಾಂಬಿನೇಷನ್ ಏನಾದರೂ ನಡೀತಾ ಇದೆಯಾ ಬಿಸ್ನೆಸ್ಸಲ್ಲಿ, ಖಂಡಿತವಾಗ್ಲೂ ಲಾಸ್ ಆಗ್ತಕ್ಕಂಥದ್ದು. ಇದನ್ನು ನಿಮ್ಮ ಜಾತಕ ಸ್ವಲ್ಪ ಪರಿಶೀಲನೆ ಮಾಡಿ ನೋಡ್ಕೊಳ್ಳಿ.
ಪ್ರೆಸೆಂಟ್ ಸಿಚುಯೇಷನಲ್ಲಿ ನೀವು ಬಿಸ್ನೆಸ್ ಮಾಡ್ತಕ್ಕಂಥ ಟೈಮಲ್ಲಿ ಎರಡನೇ ಮನೆ, ಏಳನೇ ಮನೆ, 11ನೇ ಮನೆ ದಶಾಭುಕ್ತಿ ನಡೀತಾ ಇರಬೇಕು. ದಶೆ ಇದ್ದರೆ ಇನ್ನೂ ಎಕ್ಸಲೆಂಟ್, ಭುಕ್ತಿ ಇದ್ದರೆ ಅಥವಾ ಅಥವಾ ಸ್ವಲ್ಪ ಪರವಾಗಿಲ್ಲ. ದಶೆಗಳು ಏನಾರು ಬಂದುಬಿಟ್ರೆ, ಶನಿ ದಶೆ ಬಂದರೆ 19 ವರ್ಷ ಎಕ್ಸಲೆಂಟ್ ಬಿಸ್ನೆಸ್ ಕಾಂಬಿನೇಷನ್, ಗುರು ದಶೆ ಬಂದರೆ 16 ವರ್ಷ, ಹಿಂಗೆ. ಅದು ಯಾವುದೇ ಲಗ್ನ ಆಗಿರಲಿ, ಲಗ್ನದಿಂದ ಅಲ್ಲಿ ಉಚ್ಚ ಸ್ಥಾನ ಆದರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ. 2 7 11 ಕಾಂಬಿನೇಷನ್ ಬಂದರೆ ಬಿಸ್ನೆಸ್ ಮಾತ್ರ ತುಂಬ ಚೆನ್ನಾಗಿ ಹೋಗ್ತಾ ಇರುತ್ತೆ. ಅಧಿಪತಿ ಆಗದೇ ಇದ್ದರೂ ಕೂಡ ಇನ್ನೊಂದು ಪಾಯಿಂಟ್ ಏನಂದರೆ, ಈ ನಾನೇನು ಧನುರ್ಲಗ್ನ ತಗೊಂಡು ಉದಾಹರಣೆ ಹೇಳಿದ್ನಲ್ಲ, ಎರಡನೇ ಮನೆಯಲ್ಲೂ ಕೂಡ ಯಾವುದಾದ್ರೂ ಗ್ರಹ ಕೂತಿರಲಿ, ಗುರುನೋ ರವಿನೋ ಬುಧನೋ, ಏಳನೇ ಮನೆಯಲ್ಲಾದರೂ ಕೂತಿರಲಿ, 11ನೇ ಮನೆಯಲ್ಲಾದರೂ ಕೂತಿರಲಿ, ಯಾವ ಗ್ರಹ ಕೂತಿದ್ರೂ ಕೂಡ ಆ ಗ್ರಹಗಳ ದಶಾಭುಕ್ತಿ ಬಂದಾಗೂ ಕೂಡ ಈ ಕಾಂಬಿನೇಷನ್ ಅಪ್ಲಿಕೇಬಲ್ ಆಗುತ್ತೆ. ಬರೀ ಅಧಿಪತಿ ಒಂದೇ ಅಲ್ಲ, ಆ ಗ್ರಹಗಳ ದಶಾಭುಕ್ತಿ ಬಂದರೂ ಕೂಡ ಈ ಕಾಂಬಿನೇಷನ್ ಅಪ್ಲಿಕೇಬಲ್ ಆಗುತ್ತೆ ವೀಕ್ಷಕರೇ. ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದ್ರ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಆಸಕ್ತಿ ಬೇಕಂದರೆ, ನಿಮ್ಗೆ ಡೌಟ್ ಇದ್ದರೆ ನನ್ನ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ, 9741643473. ಧನ್ಯವಾದಗಳು, ಒಳ್ಳೆಯದಾಗಲಿ. ಜೈ ಶ್ರೀ gurudatta.